ತತ್ವಗಳು ಉಳಿದಿದ್ಯಾ? ನಾನು ನಿಮ್ಮನ್ನೇ ಕೇಳ್ತೀನಿ.
ಇಲ್ಲ, ಅವ್ರೇನ್ ಹೇಳ್ತಾರೆ, ರಾಮ ಅನ್ನವ ನಮ್ಮ ಎದೆಯಲ್ಲಿದ್ದಾನೆ, ಬಿಜೆಪಿ ಅವ್ರ ಬಾಯಲ್ಲಿದ್ದಾರೆ.
ಯಾರಿಗೆ ಅಲ್ಲಿದ್ದಾರೆ ಅಂತೇಳಿ ಅವರವ್ರಿಗೆ ಗೊತ್ತು. ಗಾಂಧೀಜಿಯವರು ಹೇಳಿದ್ರು, ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ ಅನ್ನೋದು ಹೋರಾಟಕ್ಕಾಗಿ ಮಾಡಿದ್ದ ಪಕ್ಷ. ಚುನಾವಣೆಗೆ ನೀವು ಯಾವುದೇ ಪಕ್ಷದ ಹೆಸರಿಟ್ಕೊಳ್ಳಿ, ಇದನ್ನು ಬರ್ಖಾಸ್ತ್ ಮಾಡ್ಬಿಡಿ ಅಂದ್ರೆ ಮಾಡಿದ್ರ ನೀವು?
ನೀವು ಬೇಡ ಅಂದಲ್ಲ, ಅದು ಬೈಕ್, ಅದಕ್ಕೆ ನಾನು ಅದು ಇದ್ರದ್ದು ಅದು ಕೊಡ್ತೀನಿ, ಅದಕ್ಕೆ ಕನೆಕ್ಟ್ ಮಾಡ್ತೀನಿ.
ಗಾಂಧಿಯ ಕೊಲೆ ಆಗಿಲ್ಲ, ಆಮೇಲೆ ಆಯ್ತು. ಆದ್ರೆ ನೀವು ಅವರ ಮಾತನ ಕೊಲೆಯನ್ನ ಮೊದಲೇ ಮಾಡಿಬಿಟ್ರಲ್ಲ. ಇವತ್ತು ಯಾವ್ಯಾವ ವಿಚಾರಕ್ಕೆ ಯಾವ್ಯಾವ್ದನ್ನು ಇಡಬೇಕು ಅಂತಕ್ಕಂಥದ್ದು ಆಯಾ ಸರ್ಕಾರಗಳಿಗೆ ಬಿಟ್ಟಿದ್ದು. ನೀವು ಏನ್ ಮಾಡ್ತಿದ್ದೀರಿ? ಎಲ್ಲ ಇದನ್ನು ಕೂಡ ಇವತ್ತು ಡೆಮಾಲಿಷ್ ಮಾಡ್ತಾ ಇದ್ದೀರಿ. ಯಾವುದಕ್ಕೆ ನೀವು ಗೌರವ ಕೊಟ್ಟಿದ್ದೀರಿ? ನೀವು ಗೌರವ ಕೊಟ್ಟು ಬೇರೆಯವರಿಂದ ಗೌರವ ಕೇಳಬೇಕು. ಅದನ್ನು ಬಿಟ್ಟು ಏನು ಗಾಂಧಿ ತತ್ವವನ್ನ ಕೊಲೆ ಮಾಡಿದ್ರು. ಗಾಂಧಿಯನ್ನ ಯಾರು ಕೊಲೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರ ತತ್ವ ಸಿದ್ಧಾಂತಗಳು ಇವತ್ತಿಗೂ ಕೂಡ ಬದುಕಿರ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಾಗಿರ್ಬೋದು ಎಲ್ಲ. ಅದೇ ನಾವು ಏ ಅಲ್ಲಲ್ಲ, ಅವ್ರ ಹೇಳಿಕೆ ಎಲ್ಲ ಸತ್ಯ ಅಲ್ಲ.
ಅವ್ರ ಮೇಲೆ ಪ್ರೀತಿ ಬಿಜೆಪಿ ಅವರಿಗೆ ಅಂತೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ.
ನಾವು ಗೋಡ್ಸೆಯನ್ನ ಪೂಜೆ ಮಾಡೋದಿಲ್ಲ. ಎಲ್ಲಿ ಮಾಡಿದ್ದೀವಿ ನಾವು? ಎಲ್ಲಿ ಮಾಡಿಲ್ಲ. ಆದ್ರೆ ನಿಮ್ಮ ಆರೋಪಕ್ಕೆಲ್ಲ, ನಿಮ್ಮ ಆರೋಪಗಳೇ ಸತ್ಯ ಅಂತ ನಾವು ಒಪ್ಪಲೇ ಒಪ್ಪಲಿಕ್ಕೆ ಸಾಧ್ಯ ಇದೆಯಾ?
ಐವತ್ತು ವರ್ಷ ನಾವು ಆಡಳಿತ ಮಾಡಿದ್ರು ಕೂಡ ಯಾವ್ದನ್ನ ಬದಲಾವಣೆ ಮಾಡಿರಲಿಲ್ಲ. ಆದ್ರೆ ಬಿಜೆಪಿ ಅವರು ಬದಲಾವಣೆ ಮಾಡ್ ಹೆಸರು ಬದಲಾವಣೆ ಮಾಡೇ ಮಾಡ್ತಾರೆ, ಕೆಲಸ ಬದಲಾವಣೆ ಅಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ಬೇಕಾದಷ್ಟು ಬದಲಾವಣೆಗಳು ಮಾಡಿದ್ದಾರೆ. ಆದ್ರೆ ಅವರು ಜನಪರವಾದ ನೀತಿ ಸಿದ್ಧಾಂತಗಳೇ ಅವರಲ್ಲಿಲ್ಲ. ಅವರು ಜನರನ್ನ ಕೆರಳಿಸಿ ಕೇವಲ ಮತ ಬ್ಯಾಂಕ್ ಮಾಡಿಕೊಂಡು ಓಲೈಕೆ ಮಾಡಿ ಬದುಕುವಂತವರು ಅವರು. ಇವತ್ತು ನಿದರ್ಶನಗಳನ್ನು ಕೊಡ್ಬೋದು ಅಂತಂದ್ರೆ ಎಷ್ಟೇ ಕೊಡ್ಬೋದು. ಸುಮ್ಮನೆ ಭಾಷಣದಲ್ಲಿ ಮಾಡೋದೇ ಬೇರೆ, ನಡೆಯಲ್ಲೇ ಬೇರೆ. ಅದನ್ನು ಇದರಲ್ಲಿ ಹೇಳ್ಬೋದಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತೆರಡು ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತೇಳಿ ಇವತ್ತಿನವರೆಗೂ ಒಂದು ರೂಪಾಯಿನೂ ಅವರಿಗೆ ಸೇರಿದಂತೆ ಮಾಡಿರುವಂತದ್ದು ಇಲ್ಲ.
ಅದೇ ಬೇರೆ, ಇದೇ ಬೇರೆ. ಈಗ ಈಗ ಮನರೇಗಾ ಇದ್ದಿದ್ದನ್ನ ಜಿ ರಾಮ್ಜಿ ಅಂತ ಬದಲಾವಣೆ ಮಾಡೋದು ಅವಶ್ಯಕತೆ ಇತ್ತ ಬಿಜೆಪಿಯ ಸ್ಟ್ಯಾಂಡ್?
ನೀತಿಗಳು ಹೇಳೋದು ಅಲ್ಲ. ಅದು ಅದರ ಸ್ಟ್ಯಾಂಡ್ ಏನು ಅಂತಂದ್ರೆ ಜಿ ರಾಮ್ಜಿ ಅನ್ನೋದು ಏನು ಅನ್ನೋದನ್ನ ಅವ್ರನ್ನ ತಿಳ್ಕೊಳ್ಬೇಕು. ಈಗ ಒಂದು ಸಮಯ ಮನ್ರೇಗಾ ಅಂತಿತ್ತು, ಏನಾಗ ಏನಾಗಿತ್ತು? ಸೇಮ್ ಕೆಲಸ ಸೇಮ್ ಇದೆಯಲ್ಲ, ಹೆಸರು ಬದಲಾವಣೆ ಆದ್ರೆ ನಿಮ್ಗೇನೆ, ನೀವು ಬದಲಾವಣೆ ಮಾಡಿರೋ ಬೇಕಾದಷ್ಟು ಹೆಸರುಗಳಿವೆ.
ರಾಜ್ಯದ ನಲವತ್ತು ಪರ್ಸೆಂಟ್ ದುಡ್ಡು ಕೊಡ್ತೀವಿ, ರಾಜ್ಯದ ಭಾವನೆಗಳನ್ನ ಕೇಳಿಲ್ಲ, ಅಭಿಪ್ರಾಯ ಕೇಳಿಲ್ಲ, ಹೆಸರು ಬದಲಾವಣೆ ಮಾತ್ರ ಸಾಧನೆನಾ?
ಬಟ್ ಕರ್ನಾಟಕವನ್ನೇ ಕೇಳ್ಬೇಕಂತಿಲ್ಲ. ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳ ಒಡೆಯ ಅವರು.
ಅವರು ಕೋಳಿ ಕೇಳಿ ಮಸಾಲೆ ಅರಿಯುವಂಥದ್ದಲ್ಲ. ಎಷ್ಟು ಪರ್ಸೆಂಟ್ ನೀವು ಕೊಡ್ತೀರಿ, ಎಷ್ಟು ಪರ್ಸೆಂಟ್ ನಾವು ಕೊಡ್ತೀವಿ, ಯಾರು ಯಾರ ಮನೆಯಿಂದ ತಂದು ಕೊಡೋದಿಲ್ಲ. ಇದು ದೇಶದ ಜನರ ಹಣ, ಅದು ಸದ್ವಿನಿಯೋಗ ಆಗಬೇಕು. ಹೆಸರು ಬದಲಾವಣೆ ಏನೋ ಆದ್ರೆ ಏನೂ ಆಗೋದಿಲ್ಲ. ಆದ್ರೆ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಜನರಿಗೆ ನಾವು ಯಾವ ರೀತಿ ಕೆಲಸ ಕೊಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು.
ಸರ್, ಈಗ ಬೆಳಗಾವಿ ಅಧಿವೇಶನ.